ನಮಸ್ಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕಳೆದ ತಿಂಗಳು ಎರಡನೇ ತಾರೀಕಿನಿಂದ ಸರ್ವೆ ಪ್ರಾರಂಭವಾಗಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನಿರ್ದೇಶನದಂತೆ ಇಪ್ಪತ್ತೆರಡರಿಂದ ಕಳೆದ ತಿಂಗಳು ಇಪ್ಪತ್ತೆರಡರಿಂದ ಪ್ರಾರಂಭವಾಗಿದೆ ಇವತ್ತಿನ ತನಕ ಕೂಡ ನಮ್ಮಲ್ಲಿ ಸುಲಭವಾಗಿ ನಡ್ಕೊ ಇದೆ ಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಬ್ಲಾಕ್ಸ್ಗಳನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದರು ನಮ್ಮಲ್ಲಿ ಒಟ್ಟಾಗಿ ಮೂರು ಲಕ್ಷದ ಎಂಬತ್ತೈದು ಸಾವಿರದ ಇನ್ನೂರ ಮೂವತ್ತೇಳು ಇದೆ ಅಂತ ನಮಗೆ ಗುರುತಿಸ್ಕೊಟ್ಟಿದ್ರು ಅದರಂತೆ ನಮಗೆ ಇವತ್ತಿನ ತನಕ ನಮ್ಮದು ಎರಡು ಲಕ್ಷದ ಅರವತ್ತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕುಟುಂಬಗಳ ಸಮೀಕ್ಷೆಯನ್ನು ಮಾಡಿಕೊಟ್ಟಿದ್ವಿ ಇನ್ನೂ ಕೂಡ ಸರ್ವೆ ಆಗಬೇಕಾಗಿದೆ ನಮ್ಮಲ್ಲಿ ತಮಗೆ ಗೊತ್ತಿರುವಾಗೆ ವರ್ಟಿಕಲ್ಸ್ಗಳೇ ಜಾಸ್ತಿ ಇದೆ ಅಂದರೆ ಅಪಾರ್ಟ್ಮೆಂಟ್ಸ್ಗಳೆಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಅಲ್ಲಿ ಅವು ಇಷ್ಟು ಗಂಟೆಗೆ ಬರಬೇಕು ಹೀಗೆ ಬರಬೇಕು ಅಂತೇಳ್ಬಿಟ್ಟು ಎಲ್ಲ ರಿಸ್ಟ್ರಿಕ್ಷನ್ಸ್ ಎಲ್ಲ ಇರ್ತಿತ್ತು ಆ ಕಾರಣಕ್ಕೋಸ್ಕರ ನಡುವೆ ಹಬ್ಬ ಬೇರೆ ಬಂತು ಇನ್ನು ಲೋಕಲ್ಲೂ ಕೂಡ ಹಳ್ಳಿಗಳಲ್ಲೂ ಕೂಡ ಹಬ್ಬಗಳು ನಡೀತಾ ಇದ್ದವು ಆ ಕಾರಣಕ್ಕೋಸ್ಕರ ಆಯೋಗದ ನಿರ್ದೇಶನದಂತೆ ನಾವು ಹಂಡ್ರೆಡ್ ಪರ್ಸೆಂಟು ಕಂಪ್ಲೀಟ್ ಮಾಡಿರೋದಿಲ್ಲ ಸರ್ಕಾರ ತೀರ್ಮಾನ ಮಾಡಿ ಈಗ ಮತ್ತೆ ಆಲ್ಮೋಸ್ಟ್ ಒಂದು ವಾರಗಳು ಅಕ್ಟೋಬರ್ ಇಪ್ಪತ್ತು ಅಕ್ಟೋಬರ್ ಹದಿನೆಂಟರ ತನಕ ಕೂಡ ನಮಗೆ ಎಕ್ಸ್ಟೆನ್ಷನ್ ಕೊಟ್ಟಿದೆ ಆ ಕಾರಣಕ್ಕೋಸ್ಕರ ಈ ದಿನ ತಮಗೆ ನಾನು ಈ ಪ್ರೆಸ್ ಮೀಟ್ಗೋಸ್ಕರ ಕರೆದಿದ್ದೀನಿ ಇವಾಗ ನಮಗೇನು ಉಳಿಕೆ ಇದೆಯೋ ನಮಗೆ ಅದನ್ನು ಕವರ್ ಮಾಡಿಕೊಳ್ಳೋದು ಕೂಡ ಆಗುತ್ತೆ ಮಕ್ಕಳುಗಳಿಗೆ ತೊಂದರೆ ಆಗಬಾರ್ದು ಹೇಳ್ಬಿಟ್ಟು ಏನು ಸರ್ಕ್ಯುಲರ್ ಇಶ್ಯೂ ಮಾಡಿತ್ತು ಇಲಾಖೆಯಿಂದ ಅದನ್ನು ವಾಪಸ್ ಪಡ್ಕೊಂಡು ಸಂಪೂರ್ಣವಾಗಿ ಟೀಚರ್ಸ್ಗಳು ಸರ್ವೆ ಮಾಡಬೇಕು ಅಂತ ಸರ್ಕಾರದ ನಿರ್ದೇಶನವಿದೆ ಅದರಂತೆ ಎಲ್ಲ ಟೀಚರ್ಸ್ಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ನಾನು ಜನರಲ್ಲಿ ಸಾರ್ವಜನಿಕರಲ್ಲಿ ರಿಕ್ವೆಸ್ಟ್ ಮಾಡೋದು ಏನಂತಂದರೆ ತಾವು ಕೂಡ ವಾಲಂಟರಿಗೆ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಸರ್ಕಾರದ ನೀತಿ ಮತ್ತು ರೂಪರೇಷೆಗಳನ್ನು ನಿರ್ದೇಶ ನಿರ್ ಇದು ನಿರ್ಧರಿಸುವಂಥ ಸಂದರ್ಭದಲ್ಲಿ ಈ ಸೆನ್ಸಸ್ಸು ತುಂಬ ಅವಶ್ಯಕತೆ ಅವಶ್ಯಕವಾಗಿದೆ ಆ ಕಾರಣಕ್ಕೋಸ್ಕರ ಎಲ್ಲ ಜನಸಾಮಾನ್ಯರು ದಯಮಾಡಿ ಈ ಸೆನ್ಸಸ್ಸಲ್ಲಿ ಭಾಗವಹಿಸಬೇಕು ನಿಮ್ಮದು ಯಾವುದೇ ಡಾಟಾವನ್ನು ಬೇರೆಯವರಿಗೆ ಕೊಡುವ ಪ್ರಮೇಯ ಇರುವುದಿಲ್ಲ ಎಲ್ಲವನ್ನು ಕೂಡ ನಾವು ಪ್ರಿಸರ್ವ್ ಮಾಡಿಡ್ತಾರೆ ಸರ್ಕಾರ ಆ ಕಾರಣಕ್ಕೋಸ್ಕರ ಯಾವುದು ಕೂಡ ಸೇರಿಂಗ್ ಇಲ್ಲಿರೋದಿಲ್ಲ ತಮ್ಮ ಆಧಾರ ಆಗಲಿ ಯಾವುದೇ ತಮ್ಮ ವೈಯಕ್ತಿಕ ವಿಚಾರಗಳಿರ್ಬೋದು ಅಥವಾ ಜನರಲ್ಲಿ ಕೇಳಿದಂಥ ಪ್ರಶ್ನೆಗಳಿರ್ಬೋದು ಒಟ್ಟು ಅರವತ್ತು ಪ್ರಶ್ನೆಗಳಿರ್ತವೆ ಅದನ್ನು ಯಾರಿಗೂ ಕೂಡ ಸೇರು ಮಾಡುವಂಥ ಇದರಿಂದ ನಿರ್ಭೀತಿಯಿಂದ ತಾವು ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಇದುವರೆಗೂ ಕೂಡ ನಮ್ಮಲ್ಲಿ ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟು ನಮ್ಮದು ಕಂಪ್ಲೀಟ್ ಆಗ್ತಾ ಬಂದಿದೆ ಐನ ಉಳಿಕೆ ಮೂವತ್ತು ಪರ್ಸೆಂಟ್ ಮಾಡಬೇಕಾಗಿದೆ ಯಾರಿಗಾದರೂ ಕೂಡ ಯಾವುದೇ ಕುಟುಂಬದ ಸದಸ್ಯರನ್ನು ಬಿಟ್ಟಿದರೆ ಅಥವಾ ಯಾವುದೋ ಕುಟು ಯಾವುದಾದ್ರೂ ಕುಟುಂಬವನ್ನು ಬಿಟ್ಟು ಹೋಗಿದರೆ ದಯಮಾಡಿ ನಮ್ಮದು ಟೋಲ್ ಫ್ರೀ ನಂಬರ್ ನಾವು ಒಂದು ಇದು ಮಾಡ್ತಾಯಿದ್ವಿ ತಾಲೂಕುಗಳಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಈಗ ಆಲ್ರೆಡಿ ಎಲ್ಪ್ಲೈನ್ಗೆ ಕೂಡ ಕೊಟ್ಟಿದ್ದೀವಿ ಅದೇ ಎಲ್ಪ್ಲೈನ್ಗೆ ತಾವು ಫೋನ್ ಮಾಡ್ಬೋದು ಫೋನ್ ಮಾಡಿ ಇಂಥ ಇಂಥ ಕುಟುಂಬಗಳು ನಮಗೆ ಸರ್ವೆಗೆ ನಾವು ಸರ್ವೆ ಆಗೋದಿ ಮಾಡೋದಕ್ಕೆ ನಾವು ಒಪ್ಪಿಗೆ ಇದೆ ಆದರೆ ನಿಮ್ಮ ಅಧಿಕಾರಿಗಳು ಬಂದಿಲ್ಲ ಇನ್ಮರೇಟರ್ಗಳು ಬಂದಿಲ್ಲ ಅಂತ ಏನಾದರೂ ನಿರ್ದೇಶನ ಅಥವಾ ಹೇಳಿದರೆ ನಾವು ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳನ್ನ ನಾವು ನೋಟ್ ಮಾಡಿಕೊಂಡು ಗ್ರಾಮ ಅಥವಾ ಬ್ಲಾಕ್ಗಳ ನಂಬರ್ನ ನೋಟ್ ಮಾಡಿಕೊಂಡು ಅವ್ರು ಸರ್ವೆ ಮಾಡೋದಕ್ಕೆ ನಾವು ಸಿದ್ಧರಿದ್ದೀವಿ ಇನ್ನೂ ಕೂಡ ಒಂದು ವಾರಗಳ ಕಾಲ ಸರ್ವೆ ನಡೀತದೆ ದಯಮಾಡಿ ಎಲ್ಲರೂ ಕೂಡ ಜನಸಾಮಾನ್ಯರು ಭಾಗವಹಿಸಬೇಕು ನಮ್ಮ ಏನು ಕರ್ನಾಟಕ ಸರ್ಕಾರದ ಪಾಲಿಸಿ ಪ್ರೋಗ್ರಾಮ್ಗಳಲ್ಲಿ ನಿರ್ದಿಷ್ಟವಾಗಿ ಏನು ಅವರು ರಿಸರ್ವೇಷನ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದರೆ ಅಥವಾ ಫೆಸಿಲಿಟೀಸ್ ಕೊಡಬೇಕು ಅಂತ ಹೇಳಿಬಿಟ್ಟು ಸರ್ಕಾರ ನಿರ್ದೇಶನ ಇದೆಯೋ ಅದು ಮಾಡೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಉಳಿಕೆಯವರು ಯಾರಿದ್ದೀರಿ ಅವರೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಂತೇಳ್ಬಿಟ್ಟು ತಮ್ಮ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಸ್ ಆನ್ ಆನ್ಲೈನಲ್ಲೂ ಕೂಡ ಇದೆ ನಮ್ಮದು ಈಗ ಆಲ್ಮೋಸ್ಟ್ ಒಂದು ವಾರದಿಂದಲೇ ನಾವು ಅದನ್ನು ಕೂಡ ಬಿಡುಗಡೆ ಮಾಡಲಾಗಿದೆ ಅದರಲ್ಲೂ ಕೂಡ ಓಪನ್ ಆಗಿ ಅವರೇ ವಾಲಂಟಿಯರಿಗೆ ಸಬ್ಮಿಷನ್ ಕೂಡ ಮಾಡಿಕೊಡ್ತೀವಿ ರೇಟಿಂಗಲ್ಲಿ ಕೊಡ್ತೀನಿ ಅದೆಲ್ಲ